Bodh Gaya ಇದು ಬೌದ್ಧ ಧರ್ಮದ ಪವಿತ್ರ ತೀರ್ಥಕ್ಷೇತ್ರವಷ್ಟೇ ಅಲ್ಲ, ಭಾರತದ ಪ್ರಮುಖ ಐತಿಹಾಸಿಕ ಸ್ಥಳವಾಗಿದೆ. ಇದು ಬಿಹಾರ ರಾಜ್ಯದ ಗಯಾ ಜಿಲ್ಲೆಯಲ್ಲಿದೆ ಮತ್ತು ಇದು ಜಗತ್ತಿನ ಅನೇಕ ಬೌದ್ಧರುಗಳಿಗೆ ಆಧ್ಯಾತ್ಮದ ಕೇಂದ್ರವಾಗಿದೆ. ಬೋಧಗಯೆಯಲ್ಲಿ Budda ನ ಜೀವನ, ತತ್ವಜ್ಞಾನ ಮತ್ತು ಬೌದ್ಧ ಕಲೆಯ ಪ್ರಾಮುಖ್ಯತೆಯನ್ನು ಪ್ರತಿಬಿಂಬಿಸುವ ಅನೇಕ ಸ್ಥಳಗಳಿವೆ. ಬೋಧಗಯೆಯ ಇತಿಹಾಸ ಮತ್ತು ಮಹತ್ವ. ಈ ಸ್ಥಳದಲ್ಲಿ ಮಹಾತ್ಮ Budda ರು ಬೋಧಿ ವೃಕ್ಷದಡಿ ಧ್ಯಾನ ಮಾಡಿದ್ದು ಜ್ಞಾನೋದಯವನ್ನ ಪಡೆದರು. ಅಶೋಕ ಚಕ್ರವರ್ತಿ ಬೋಧಗಯೆಯನ್ನ ಪವಿತ್ರ ತೀರ್ಥ ಕೇಂದ್ರವನ್ನಾಗಿ ಪರಿವರ್ತಿಸಿ ದೇವಾಲಯ ಮತ್ತು ಸ್ತೂಪಗಳನ್ನು ನಿರ್ಮಿಸಿದನು. ಬೋಧಗಯೆಯು ಶ್ರೀಲಂಕಾ, ಚೀನಾ, ಜಪಾನ್, ನೇಪಾಳ್ ಮತ್ತು ತೈವಾನ್ ಸೇರಿದಂತೆ ಅನೇಕ ದೇಶಗಳ ಬೌದ್ಧರುಗಳಿಗೆ ಒಂದು ಪವಿತ್ರ ಕೇಂದ್ರವಾಗಿದೆ. ಬೋಧಗಯೆಯ ಪ್ರಮುಖ ಪ್ರವಾಸಿ ಸ್ಥಳಗಳು: ಮಹಾಬೋಧಿ ದೇವಾಲಯ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಗೋಪುರ ಶೈಲಿಯ ನೂರ ಎಪ್ಪತ್ತು ಅಡಿ ಎತ್ತರದ ದೇವಾಲಯ ಇದಾಗಿದೆ. ಬೋಧಿ ವೃಕ್ಷದ ಹತ್ತಿರ Budda ರು ಧ್ಯಾನಮಗ್ನರಾದ ಸ್ಥಳ ಇದು. ಇನ್ನು ಬೋಧಿ ವೃಕ್ಷ, Budda ರು ಏಳು ದಿನಗಳ ಕಾಲ ಧ್ಯಾನ ಮಾಡಿದ್ದು ಈ ಮರದ ಮೂಲಕ ತತ್ವಜ್ಞಾನವನ್ನ ಪಡೆದರು. ಮರದ ಬಳಿ ಪ್ರಾರ್ಥನೆ ಮಾಡುವ ಆಧ್ಯಾತ್ಮಿಕ ಶಕ್ತಿ ಹೊಂದಿದೆ ಎಂಬ ನಂಬಿಕೆ ಇಲ್ಲಿದೆ. ಸುಜಾತ ಸ್ತೂಪ ಬೌದ್ಧರಿಗೆ ಆಹಾರವನ್ನ ನೀಡಿದ ಸುಜಾತ ಎಂಬ ಮಹಿಳೆಯನ್ನ ಸ್ಮರಿಸಲು ನಿರ್ಮಿಸಲಾಗಿದೆ. ಇದು Budda ನ ತಪಸ್ಸಿನ ಕೊನೆಯ ಘಟ್ಟವನ್ನ ಪ್ರತಿನಿಧಿಸುತ್ತದೆ. ಬೌದ್ಧ ಮಠಗಳು ಬೋಧಗಯೆಯಲ್ಲಿ ವಿವಿಧ ದೇಶಗಳಿಂದ ಬೌದ್ಧರು ನಿರ್ಮಿಸಿದ ಮಠಗಳಿವೆ. ಉದಾಹರಣೆಗಾಗಿ ಬೌದ್ಧ ಮಠಗಳು ಬೋಧಗಯೆಯಲ್ಲಿ ವಿವಿಧ ದೇಶಗಳಿಂದ ಬೌದ್ಧರು ನಿರ್ಮಿಸಿದ ಮಠಗಳಿವೆ. ಉದಾಹರಣೆಗಾಗಿ ಥೈಲ್ಯಾಂಡ್ ಬೌದ್ಧ ಮಠ. ಇದು ಬೌದ್ಧ ಶಿಲ್ಪಕಲೆಯ ಥೈ ಶೈಲಿಯಲ್ಲಿದೆ. ಟಿಬೆಟಿಯನ್ ಮಠ ಬೌದ್ಧ ಪಟ್ಟಿಗಳು ಮತ್ತು ಧ್ಯಾನ ಕೇಂದ್ರವಾಗಿತ್ತು. ಜಪಾನ್ ಮತ್ತು ಚೀನಾ ಮಠಗಳು ಜಪಾನೀಸ್ ಪಗೋಡ ಮತ್ತು ಚೈನೀಸ್ ಆಕೃತಿಯ ಶಾಂತಿ ಸ್ಮಾರಕವಾಗಿದೆ. Budda ನ ಪ್ರತಿಮೆ ಎಂಬತ್ತು ಅಡಿ ಎತ್ತರದ ಬೃಹತ್ Budda ನ ಪ್ರತಿಮೆ ಇಲ್ಲಿದೆ. ಗ್ರಾನೈಟ್ ಮತ್ತು ಮಾರ್ಬಲ್ನಿಂದ ಇದನ್ನು ನಿರ್ಮಿಸಲಾಗಿದೆ. ಇನ್ನು ಬೋಧಗಯೆಯ ಸುತ್ತಮುತ್ತಲಿನ ಪ್ರವಾಸಿ ಸ್ಥಳಗಳು: ಗಯಾ, ವಿಷ್ಣುಪದ ದೇವಾಲಯ, ಅಖಾಯಲ್ ವೃಕ್ಷ, ರಾಜಗೃಹ, ಶಾಂತಿ ಸ್ತೂಪ, ವೇಣುವನ, ನಳಂದ, ನಳಂದ ಮಹಾವಿಶ್ವವಿದ್ಯಾಲಯ, ಪಾಟ್ನಾ, ವಿಕ್ರಮಶಿಲಾ ಮಹಾವೀರ ಮುಂತಾದವುಗಳಾಗಿದೆ. ಬೋಧಗಯೆ ಆಧ್ಯಾತ್ಮ, ಇತಿಹಾಸ ಮತ್ತು ಪ್ರಕೃತಿಯ ಸಮನ್ವಯ ಸ್ಥಳವಾಗಿದೆ.